R F A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ kset ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಏನಿದೆ ಅಂತಂದರೆ, ಟ್ರಾನ್ಸ್ಲೇಷನ್ದಲ್ಲಿ ತಪ್ಪಾಗಿದೆ. ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಗ್ರೇಸ್ ಮಾರ್ಕ್ಸ್ ಕೊಡಬೇಕು ಅಂದಿದ್ದೆ, ಅದು ಯಾಕೆ ಕೊಡಲಿಲ್ಲ. ಅದನ್ನು ಒಂದು ಆನ್ಸರನ್ನು ಕೊಟ್ಟು ಅವರು ಮುಗಿಸಿದ್ರು. ನಾನು ನಿಮಗೆ ಒಂದು ಉದಾಹರಣೆಯನ್ನು ಇಲ್ಲಿ ನೀಡ್ತಾ ಬರ್ತಂತೆ. ಉದಾಹರಣೆಗಾಗಿ ಈಗ ನೋಡಿಲ್ಲ, ಮ್ಯಾನ್ ಅನ್ನುವುದು ಮನುಷ್ಯ, ಚೈಲ್ಡ್ಗೆ ಸಂಬಂಧಿಸಿದೆ. ಅದೇ ರೀತಿ ಸ್ನೇಕ್ ಎಗ್ಗೆ ಸಂಬಂಧಿಸಿದೆ. ಇದು ಒಂದು ಕ್ವಶನ್ ಅಂತ ಇಟ್ಕೊಳ್ಳಿ. ಇಂಗ್ಲೀಷ್ ಮೀಡಿಯಮ್ದಲ್ಲಿ ಏನು ಕೇಳ್ತಾರೆ? Child my man is related to child, in this way snake is related to ಅಂತ ಕೊಟ್ಟು ನಾಲ್ಕು ಉದಾಹರಣೆ ಕೊಡ್ತಾರೆ. ಆ, ಬರಿಬೋದು ಅದನ್ನು. ಓಕೆ, ಇದೇನು ತಪ್ಪಂತಲ್ಲ. ಅದನ್ನು ನಾವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವಾಗ ಮ್ಯಾನ್ is man ಚೈಲ್ಡ್ಗೆ ಸಂಬಂಧಿಸಿದಂತೆ, ಸ್ನೇಕು ಎದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟರೆ ಅದು ಕ್ವಶನ್ನೇ ತಪ್ಪದು. ಕನ್ನಡದಲ್ಲಿ ಕ್ವಶನ್ನೇ ತಪ್ಪು, ಟ್ರಾನ್ಸ್ಲೇಷನ್ ತಪ್ಪಿದೆ. ಅದಕ್ಕೆ ಗ್ರೇಸ್ ಕೊಡಲೇಬೇಕಾಗುತ್ತೆ. ಯಾಕಂದರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿರ್ತಾರೆ, ಅವರಿಗೆ ಮ್ಯಾನ್ ಅಂದ್ರೇನು, ಚೈಲ್ಡ್ ಅಂದ್ರೇನು, ಸ್ನೇಕ್ ಅಂದ್ರೇನು ಅಂತ ಮೀನಿಂಗ್ ಬರ್ತಿರೋದಿಲ್ಲ. ಕೆ ಇ ಎದವರು ಅದನ್ನೇ ತಪ್ಪು ಮಾಡಿದ್ದಾರೆ. ಕೆ ಇ ಎದವರು ಮಾಡಿದಂಥ ಕ್ವಶನ್ಸ್ ಇಲ್ಲಿದೆ. ಇಲ್ಲಿ ಇಂಗ್ಲೀಷಲ್ಲಿ ಕರೆಕ್ಟೇ ಇದೆ. ಇಂಗ್ಲೀಷಲ್ಲಿ ಕ್ವಶನ್ಸ್ ಕರೆಕ್ಟ್ ಇದೆ, ತಪ್ಪಂತಿಲ್ಲ. ಮತ್ತು ಅವ್ರು ಕ್ವಶನ್ ಪೇಪರ್ ಫ್ರಂಟ್ ಪೇಜಲ್ಲಿ ಕೊಟ್ಟಿರ್ತಾರೆ, ಇಂಗ್ಲೀಷ್ ವರ್ಷನ ನೋಡಿ ಅಂತೇಳಿ. ಇಂಗ್ಲೀಷ್ ವರ್ಷನ ನೋಡ್ರಿ ನೋಡಿ ಅಂತಂದರೆ, ಇಂಗ್ಲೀಷ್ ವರ್ಷನ್ ನೋಡು, ಇದನ್ನು ನೋಡಿಕೊಂಡು ಇದನ್ನು ಕಂಪೇರ್ ಮಾಡಿದರೆ ಇದರಲ್ಲಿ ಏನಾದರೂ ಇದು ಮೀನಿಂಗ್ ಬೇಸ್ ಕ್ವಶನ್ಸ್ ಇರೋದ್ರಿಂದ ಇಂಗ್ಲೀಷ್ ವರ್ಷನ್ ನೋಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಇಂಗ್ಲೀಷ್ ವರ್ಷನ್ ಅನ್ನುವಂಥ ಅವ್ರ ಕಂಡೀಷನನ್ನು ಫಾಲೋ ಮಾಡೋ ಅವಶ್ಯಕತೆ ಇಲ್ಲ. Behaviour is related to impropriate, in the same way word is related to ಇದು ಮಾಲ್ಪರ್ಪೋಸಮ್. ಇದು ಕರೆಕ್ಟ್ ಆದಂಥದ್ದು, ಅವರು ಕೊಟ್ಟಂಥದ್ದು ಕರೆಕ್ಟ್. ಬಟ್ ಕನ್ನಡದಕ್ಕೆ ಕನ್ವರ್ಟ್ ಮಾ ಕನ್ವರ್ಷನ್ ಮಾಡುವಾಗ ಇಲ್ಲಿ ಬಿಹೇವಿಯರ್ ಅನ್ನುವಂಥ ಪದಕ್ಕೆ ಶಬ್ದಕ್ಕೆ ಒಂದು ಮೀನಿಂಗ್ ಇತ್ತು. ವರ್ತನೆ ಅನ್ನುವಂಥ ಶಬ್ದ ಬರುತ್ತೆ, ಇಂಪ್ರೋಪ್ರಿಯೇಟ್ ಅನುಚಿತ ಅಂತ ಬರುತ್ತೆ, ಇಲ್ಲಿ ವರ್ಡ್ ಅಂತ ಬರುತ್ತೆ, ಶಬ್ದ ಅಂತ ಬರುತ್ತೆ. ಈ ನಾಲ್ಕು ಉದಾಹರಣೆ ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ, ಅದಕ್ಕೂ ಕನ್ನಡ ಮೀನಿಂಗ್ ಇದೆ. ಓಕೆ, ಆದರೆ ಅವ್ರೇನು ಮಾಡ್ತಾರೆ ಅಂತಂದರೆ ಈ ರೀತಿಯಾಗಿ ಕೊಡ್ತಾ ಬರ್ತಾರೆ. ಹೀಗಾಗಿ ಇದು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಏನಾಗುತ್ತೆ, ಇಂಪ್ರೋಪ್ರಿಯೇಟಿ ಇದರ ಮೀನಿಂಗ್ ಬರೋಂಗಿಲ್ಲ. ಈ ಕ ನಾಲ್ಕೇನು ಆಪ್ಷನ್ಸ್ ಕೊಟ್ಟಿದ್ದಾರೆ, ಅದರ ಮೀನಿಂಗ್ ಗೊತ್ತಿರೋದಿಲ್ಲ. ಅದೇ ಅವರು ಕನ್ನಡದಲ್ಲಿ ವರ್ತನೆ ಪದವು ಅನುಚಿತಕ್ಕೆ ಎನ್ನುವುದಕ್ಕೆ ಹೇಗೆ ಸಂಬಂಧಿಸಿದೆ, ಅದೇ ರೀತಿ ಶಬ್ದ ಅನ್ನುವಂಥದ್ದು ಎದಕ್ಕೆ ಸಂಬಂಧಿಸಿದೆ ಅಂತಂದರೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಈಸಿಯಾಗಿ ಬರ್ತಿದ್ರು. ಇಲ್ಲಿ ನಾನು ಹೇಳೋದೇನು ಅಂತಂದರೆ, ಕ್ವಶನ್ಸು ಕರೆಕ್ಟ್ ಇದೆ, ಬಟ್ ಅವರು ಟ್ರಾನ್ಸ್ಲೇಷನ್ಸ್ ತಪ್ಪಿದೆ. ನೀವು ಇಲ್ಲಿ ಟ್ರಾನ್ಸ್ ಹಿಂಗೆ ಅವರು ಕೊಟ್ಟಂಥ ಕಂಡೀಷನ್ಸ್ ಪ್ರಕಾರ ಇಂಗ್ಲೀಷ್ ಕ್ವಶನ್ ಪೇಪರ್ ನೋಡಬೇಕು. ಇಂಗ್ಲೀಷ್ ಕ್ವಶನ್ ಪೇಪರ್ ನೋಡಿದ ಸಹಿತ ನಮಗೆ ಇದು ಮೀನಿಂಗ್ ಬೇಸ್ ಇರೋದ್ರಿಂದ ನೀವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು, ಸರಿಯಾಗಲೇ ಮಾಡಬೇಕಾಗಿತ್ತು. ಇದು ಮೀನಿಂಗ್ಲೆಸ್ ಆಗಿ ಕನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇಲ್ಲಿರುವಂಥ ಶಬ್ದಗಳು ಕೆಲವೊಂದಿಷ್ಟು ಕನ್ನಡ ಅಭ್ಯರ್ಥಿ ಮಾಧ್ಯಮ ಅಭ್ಯರ್ಥಿಗೆ ಗೊತ್ತಾಗೋದಿಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಯಾರಾದರೂ ಅಬ್ಜೆಕ್ಷನನ್ನು ಹಾಕಿ, ಇದು ಮೀನಿಂಗ್ಲೆಸ್ ಕ್ವಶನ್ಸನ್ನು ಅವರು ಕೊಟ್ಟಿದ್ದಾರೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ. ಓಕೆ, ಹೀಗಾಗಿ ಯಾರಾದರೂ ಆಸಕ್ತರವರು ಇದಕ್ಕೆ ಸಂಬಂಧಪಟ್ಟಂಥ ಅಬ್ಜೆಕ್ಷನ್ ಹಾಕಿ, ಗ್ರೇಸ್ ಆದರೂ ಕೊಡ್ತಾರೆ ಅಥವಾ ಕ್ವಶನ್ ಆದರೂ ಕ್ಯಾನ್ಸಲ್ ಮಾಡಿದಂತೆ ಆಗುತ್ತೆ. ಓಕೆ, thank you.